ವ್ಯಾವಹಾರಿಕ ಪ್ರಪಂಚದಿಂದ ಪಾರಮಾರ್ಥಿಕ ತತ್ವಕ್ಕೆ ನಾವು ಹೋಗಬೇಕು. ಇನ್ನೂ ಹೋಗಲಿಲ್ಲ, ವ್ಯಾವಹಾರಿಕ ಪ್ರಪಂಚದಲ್ಲೇ ನಾವಿದ್ದೀವಿ. ಈ ವ್ಯಾವಹಾರಿಕ ಪ್ರಪಂಚದಲ್ಲಿ ಇರುವುದರಿಂದ ಈ ಯಜ್ಞಯಾಗಾದಿಗಳನ್ನು ಅನುಷ್ಠಾನ ಮಾಡುವುದು ಅಥವಾ ಬೇರೆ ಯಾವುದಾದ್ರೂ ಯಜ್ಞಯಾಗಾದಿಗಳ ತನಕ ಬೇಡ, ದಿವಸ ಯಾರ್ಯಾರು ಏನೇನು ಮನೆಯಲ್ಲಿ ಮಾಡುವಂಥ ದೇವರ ಪೂಜೆ, ಸಂಧ್ಯಾ ವಂದನೆ, ಜಪ, ಪೂಜೆ, ಅನುಷ್ಠಾನ, ಪಾರಾಯಣೆ ಇತ್ಯಾದಿಗಳೆಲ್ಲ, ಈ ಎಲ್ಲ ಅನುಷ್ಠಾನಗಳು ಎಲ್ಲವೂ ಸಹ ವ್ಯಾವಹಾರಿಕ ಸ್ಥಿತಿಯಲ್ಲಿ ಇದ್ದು ನಾವು ಇದನ್ನೆಲ್ಲವುದನ್ನು ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರೂ ಸಹ ಇದೆಲ್ಲವುದನ್ನು ಮಾಡ್ತಾ ಇದ್ದಾರೆ. ಇದೆಲ್ಲವುದನ್ನು ಮಾಡಿ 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 ಈ ವ್ಯಾವಹಾರಿಕ ಸ್ಥಿತಿಯಿಂದ ಪಾರಮಾರ್ಥಿಕ ಸ್ಥಿತಿಗೆ ಹೋಗಬೇಕು. ಅದು ಇವತ್ತೇ ಹೋಗಲಿಕ್ಕೆ ಆಗುವುದಿಲ್ಲ. ಇವತ್ತು ಮಾಡಿದ ತಕ್ಷಣ ನಾಳೆನೇ ಪಾರಮಾರ್ಥಿಕಕ್ಕೆ ಹೋಗಿಬಿಡುವುದು ಅಂತಂದರೆ ಹಾಗಾಗುವುದಿಲ್ಲ. ಇವತ್ತು ಇಲ್ಲಿಂದ ಹೊರಡ್ತೀವಿ, ಸ್ವಲ್ಪ ಹೊತ್ತಿಗೆ ಬೆಂಗಳೂರಿಗೆ ಹೋಗ್ತೀವಿ ಅನ್ನೋ ಹಾಗೆ ಇಲ್ಲಿಂದ ಹೊರಟುಬಿಟ್ರೆ ಸ್ವಲ್ಪ ಹೊತ್ತಿಗೆ ಪಾರಮಾರ್ಥಿಕ ಸ್ಥಿತಿಗೆ ಹೋಗ್ಬೋದು ಅಂತ ಹಾಗೆ ಹೋಗ್ಲಿಕ್ಕಾಗುವುದಿಲ್ಲ. ವ್ಯಾವಹಾರಿಕ ಸ್ಥಿತಿಯಲ್ಲಿ ಇದೆಲ್ಲವುದನ್ನು ಅನುಷ್ಠಾನ ಮಾಡಬೇಕು. ಆದರೆ ಪಾರಮಾರ್ಥಿಕ ಸ್ಥಿತಿ ಅನ್ನೋದು ಇನ್ನೊಂದಿದೆ, ಪಾರಮಾರ್ಥಿಕ ತತ್ವ ಅನ್ನೋದೊಂದಿದೆ. ಆ ಪಾರಮಾರ್ಥಿಕ ತತ್ವಕ್ಕೆ ನಾವು ಹೋದ ಮೇಲೆ ಆವಾಗ ಈ ಬ್ರಹ್ಮಸತ್ಯಂ ಜಗನ್ಮಿಥ್ಯಾ ಜೀವೋ ಬ್ರಹ್ಮೈವ ನಾಪರಃ ಅನ್ನುವಂತಹ ವಿಷಯದ ಈ ಮಾತುಗಳ ಪರಿಪೂರ್ಣವಾದಂತಹ ಅರ್ಥವು ಯಾವಾಗ ನಮಗೆ ಗೋಚರವಾಗುತ್ತೆ ಅಂತಂದರೆ ನಾವು ಆ ಪಾರಮಾರ್ಥಿಕ ಸ್ಥಿತಿಗೆ ಹೋದಾಗ ಗೋಚರವಾಗುತ್ತೆ. ಆಗ ಯಾವುದನ್ನು ಅನುಷ್ಠಾನ ಮಾಡುವ ಅವಶ್ಯಕತೆ ಇಲ್ಲ. ಯಾಕೆಂತಂದರೆ ಯಾವುದೇ ಒಂದು ಕೆಲಸವನ್ನು ಮಾಡಿದರೂ ಇದಿಷ್ಟು ಸಹ ವ್ಯಾವಹಾರಿಕ ಸ್ಥಿತಿಯಲ್ಲಿದ್ದಾವಾಗಲೇ ನಾವು ಇದಿಷ್ಟನ್ನು ಅನುಷ್ಠಾನ ಮಾಡುವುದು. ಹಾಗಾಗಿ ಎಲ್ಲರೂ ವ್ಯಾವಹಾರಿಕ ಸ್ಥಿತಿಯಲ್ಲೇ ಇರುವುದರಿಂದ ಈ ಅನುಷ್ಠಾನಾದಿಗಳು ಇದೆಲ್ಲವುದನ್ನು ಸಹ ನಾವು ಮಾಡಲೇಬೇಕು. ಆ ಪಾರಮಾರ್ಥಿಕ ಸ್ಥಿತಿಯಲ್ಲಿ ಇದು ಮಿಥ್ಯಾ ಅಂತ ಅರ್ಥ. ಹಾಗಂತೇಳಿ ಮಿಥ್ಯಾ ಅಂತಂದರೆ ಇದು ಇಲ್ಲವೇ ಇಲ್ಲ ಅಂತ ಹಾಗರ್ಥವಲ್ಲ. ನಾವು ವ್ಯಾವಹಾರಿಕ ಸ್ಥಿತಿಯಲ್ಲಿ ಅದಿದೆ, ಪಾರಮಾರ್ಥಿಕ ಸ್ಥಿತಿಗೆ ಹೋದ ಮೇಲೆ ಅದು ಇಲ್ಲ ಅಂತ ಅದರ ಅರ್ಥ. ಅಂದರೆ ಅದಕ್ಕೊಂದು ಸಣ್ಣ ಉದಾಹರಣೆ ಹೇಳಬೇಕು ಅಂತಂದರೆ, ಒಬ್ಬ ಇದ್ದಾನೆ, ಒಂದು ಕೊಠಡಿ ಇದೆ. ಆ ಕೊಠಡಿಯಲ್ಲಿ ಅವನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಅದು ಅವನಿಗೆ ಚೆನ್ನಾಗಿ ಗೊತ್ತಿದೆ, ಸ್ಪಷ್ಟವಾಗಿ ಅವನಿಗೆ ಗೊತ್ತಿದೆ. ಅವನು ಆ ಕೊಠಡಿಯಲ್ಲಿದ್ದಾನೆ, ನಿದ್ರೆ ಮಾಡ್ತಾ ಇದ್ದಾನೆ. ನಿದ್ರೆಯಲ್ಲಿ ಅವನಿಗೊಂದು ಸ್ವಪ್ನ ಬಂತು. ಆ ಸ್ವಪ್ನದಲ್ಲಿ ಏನಾಯಿತು ಅಂತಂದರೆ, ಒಂದು 5-6 ಜನ ಇವನ ಶತ್ರುಗಳು ಅವನನ್ನು ಕೊಲ್ಲಲಿಕ್ಕೆ ಅಂತ ಬಂದರು. ಇದೆಲ್ಲ ಇದಿಷ್ಟು ಅವನ ಕನಸಿನಲ್ಲಿ ನೋಡ್ತಾ ಇದ್ದಾನೆ. ಅವನನ್ನು ಕೊಲ್ಲಲಿಕ್ಕೆ ಅಂಥೇಳಿ 5-6 ಜನ ಬಂದರು. ಅವರನ್ನು ನೋಡಿದ ತಕ್ಷಣ ಇವನಲ್ಲಿಂದ ಓಡ್ಕೊಂಡು ಓಡಲಿಕ್ಕೆ ಶುರು ಮಾಡಿದ. ಅವರಿಂದ ತಪ್ಪಿಸ್ಕೊಂಡು ಓಡ್ತಾ ಇದ್ದ. ಆದರೂ ಅವರು ಬಿಡಲಿಲ್ಲ. ಅವರು ಇವನ ಹಿಂದ್ಗಡೆನೇ ಬರ್ತಾಯಿದ್ರು, ಅವನು ಹೊಡೆಯೋಕ್ಕೆ ಅಂತ ಬರ್ತಾಯಿದ್ರು.
ಓಡ್ತಿದ್ರು. ಸ್ವಲ್ಪ ದೂರ ಇವನಿಗೆ ಓಡಿ ಓಡಿ ತುಂಬ ಸುಸ್ತಾಯಿತು, ತುಂಬ ಶ್ರಮ ಆಯಿತು, ಸುಸ್ತಾಯಿತು, ಮೈಯೆಲ್ಲ ಬೆವರ್ತಾಯಿತು, ತುಂಬ ಹೆದರಿಕೆಯೂ ಆಯಿತು, ಹೀಗೆಲ್ಲ ಆಯಿತು. ಸ್ವಲ್ಪ ದೂರ ಹೋದ್ಮೇಲೆ ಇನ್ನೊಂದು ಕಡೆಯಿಂದ ಇವನ ಪಕ್ಷದವರೆಲ್ಲ ಬಂದರು. ಅವರೆಲ್ಲ ಬಂದುಬಿಟ್ಟು ಇವನನ್ನು ಕಾಪಾಡಿ ಅವರನ್ನು ಓಡಿಸಿಬಿಟ್ರು. ಇವನನ್ನು ಕಾಪಾಡಿದರು. ಇವನಿಗೆ ತುಂಬ ಸಂತೋಷ ಆಯಿತು. ಮೊದಲು ತುಂಬ ಹೆದರಿಕೆ ಆಗಿತ್ತು. ಇವನ ಕಡೆಯವರೆಲ್ಲ ಬಂದು ಇವನನ್ನು ಕಾಪಾಡಿದ ತಕ್ಷಣ ಇವನಿಗೆ ತುಂಬ ಖುಷಿ ಆಯಿತು, ಸಂತೋಷವಾಯಿತು. ಸಂತೋಷವಾಗಿ ಅಲ್ಲೇ ಸ್ವಸ್ಥನಾಗಿ ಅಲ್ಲಿ ಕೂತಿದ್ದ. ಮತ್ತು ಅವರುಗಳೆಲ್ಲ ಅವನಿಗೇನೇನೋ ಉಪಚಾರಗಳನ್ನು ಮಾಡಿದರು. ಅವನಿಗೆ ತುಂಬ ಹೊತ್ತಿಂದ ಓಡ್ತಿದ್ದ, ಸುಸ್ತಾಯಿತು, ಹಸಿವಾಗ್ತಾಯಿತ್ತು. ಅವನಿಗೆ ಬೇಕಾದ ಆಹಾರವನ್ನೆಲ್ಲ ಕೊಟ್ಟರು, ಎಲ್ಲ ಮಾಡಿದರು, ಸಾಂತ್ವನ ಮಾಡಿ. ಅವನು ಮತ್ತೆ ಪುನಃ ಸ್ವಸ್ಥನಾದ ಮೇಲೆ ಅವರೆಲ್ಲ ಮತ್ತೆ ಹೊರಟರು. ಇವನು ಸಹ ಮತ್ತೆ ವಾಪಸ್ಸು ಹೋಗ್ತಾ ಇದ್ದ. ಹೋಗುವಾಗ ಮತ್ತೆ ಪುನಃ ಶತ್ರುಗಳೆಲ್ಲ ಇನ್ನೊಂದು ಸಲ ಬಂದರು. ಮತ್ತೆ ಹಿಂದೆ ಆಗಿದ್ದೆ ಮತ್ತೆ ಪುನರಾವೃತ್ತಿ ಆಯಿತು. ಇವನು ಓಡ್ಲಿಕ್ಕೆ ಶುರು ಮಾಡಿದ, ಅವನು ಇವನು ಓಡಿಸ್ಕೊಂಡು ಬರ್ತಾಯಿದ್ರು. ಓಡ್ತಾ ಓಡ್ತಾ ಕೊನೆಗೊಂದು ಕಡೆ ಇವನನ್ನು ಹಿಡಿದೇ ಬಿಟ್ಟರು ಅವರು. ಹಿಡಿದು ಇನ್ನೇನು ಕೊಲ್ಲಬೇಕು ಅಂತ ಬಂದರು. ಆಗ ಇವನೇನು ಮಾಡ್ತಾನೆ ಅಂತಂದ್ರೆ, ಇಲ್ಲ ಇಲ್ಲ ಕೊಲ್ಲಬೇಡಿ, ಹೊಡಿಬೇಡಿ ಹೊಡಿಬೇಡಿ ಅಂತ ಕೂಗ್ತಿದ್ದ ಅವನು. ಎಲ್ಲಿ ಕೂಗ್ತಿದ್ದ? ಸ್ವಪ್ನದಲ್ಲಿ ಕೂಗ್ತಾ ಇದ್ದ. ಆದರೆ ಹೊರಗಡೆ ನಿದ್ರೆ ಮಾಡುವಾಗಲೂ ಕೂಗ್ತಾ ಇದ್ದ. ಕೆಲವರೆಲ್ಲ ನಾವು ನೋಡ್ತೀವಿ, ನಿದ್ರೆಯಲ್ಲೆಲ್ಲ ಮಾತಾಡ್ತಿರ್ತಾರೆ, ನಗ್ತಾ ಇರ್ತಾರೆ, ಅಳ್ತಾ ಇರ್ತಾರೆ, ಏನೇನೋ ಮಾತಾಡ್ತಾರೆ. ಆಮೇಲೆ ಕೇಳಿದರೆ, ಓ ನಾನು ಹೀಗೆ ಮಾತಾಡಿದ್ನಾ, ಇಲ್ಲಲ್ವಾ, ನನಗೇನು ಆ ಥರ ಜ್ಞಾಪಕ ಇಲ್ಲಲ್ವಾ ಅಂತ ಹೇಳ್ತಾರೆ. ಏನಪ್ಪ ನಿದ್ದೆಯಲ್ಲಿ ಹೀಗೆ ಹೇಳ್ತಿದ್ಯಲ್ವ, ಇದೇನೋ ಹೇಳ್ತಾ ಇದೆಯಲ್ವಾ ನೀನು ಅಂತಂದರೆ, ಇಲ್ಲಲ್ವ ನಾನೇನು ಹಾಗೆ ಹೇಳಿಲ್ಲಲ್ವಾ ಅಂತಾರೆ. ಅವನಿಗೆ ಜ್ಞಾಪಕ ಇರಲ್ಲ. ಅಥವಾ ಕೆಲವರಿಗೆ ಸ್ವಲ್ಪ ಜ್ಞಾಪಕ ಇರುತ್ತೆ, ಏನಪ್ಪ ಹೀಗೇನೋ ಹೇಳ್ತಾ ಇದೆಯಲ್ಲ, ಹೌದು ನನಗೆ ಅದೇನೋ ಒಂದು ಕನಸು ಬಂತು, ಹಾಗಾಗಿ ನಾನು ಆ ಥರ ಹೇಳ್ತಾ ಇದ್ದೆ ಅಂತ ಹೇಳ್ತಾನೆ. ಕೆಲವ್ರಿಗೆ ಜ್ಞಾಪಕ ಇರುತ್ತೆ, ಕೆಲವ್ರಿಗೆ ಜ್ಞಾಪಕ ಇರೋದಿಲ್ಲ. ಅದು ಒಂದು ವಿಚಿತ್ರವಾಗಿರುತ್ತೆ ಸ್ವಪ್ನ, ಆದ್ದರಿಂದ ಅದು ಹೀಗೇ ಇರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ, ಬೇರೆ ಬೇರೆ ರೀತಿಯಾಗಿರುತ್ತೆ. ಇವನಿಗೇನಾಯಿತು, ಅವರೆಲ್ಲ ಹೊಡೆಯೋಕ್ಕೆ ಬಂದಾಗ ಇವನಿಗೆ ತುಂಬ ಹೆದರಿಕೆಯಾಗಿ ಇವನು ಕೂಗಾಡ್ತಾ ಇದ್ದ. ಅದೇ ಸಮಯಕ್ಕೆ ಇವನು ಮಲಗಿರುವಂತಹ ಕೊಠಡಿಗೆ ಇನ್ನೊಬ್ಬ ಬಂದ. ಅವನ ಎಚ್ಚರವಾಗಿದೆ, ಅವನೇ ನಿದ್ರೆ ಮಾಡಲಿಲ್ಲ, ಅವನೊಬ್ಬ ಬಂದ. ಬಂದು ಇವನು ಈ ಥರ ಕೂಗ್ತಿರುವುದನ್ನು ನೋಡಿ ಅವನನ್ನು ಎಬ್ಸಿದಾನೆ. ಎಬ್ಸಿದ ಮೇಲೆ ಅವನಿಗೆ ಎಚ್ಚರ ಉಂಟು ಮಾಡಿ ಅವನಿಗೆ ಹೇಳ್ದ, ಏನಪ್ಪ ಹೆದರ್ತಾ ಇದ್ದೀನಿ, ನೀನು ಹೆದರ್ಕೊಳ್ಳು. ಇಲ್ಲ ಇಲ್ಲ, ತುಂಬ ಜನ ಹೊಡೆಯಕ್ಕೆ ಬಂದರು, ಆಗ ಅವರು ನಾನು ಹೊಡಿತಾ ಇದ್ದಾರೆ. ನಾ ಹೇಳಿದೆ, ಇಲ್ಲಿ ಯಾರೂ ಬರಲಿಲ್ಲಪ್ಪ, ಹೊಡೆಯೋಕ್ಕಿಲ್ಲಿ ಯಾರೂ ಇಲ್ಲ, ಎಲ್ಲ ನಿನ್ನ ಕಲ್ಪನೆ ಅಷ್ಟೇ, ಇಲ್ಲಿ ಯಾರೂ ಹೊಡೆಯೋದು, ನೀನೊಬ್ಬನ ಬಿಟ್ಟರೆ ಬೇರೆ ಯಾರೂ ಇಲ್ಲ, ಈಗ ನಾನು ಬಂದಿದ್ದೀನಿ ಅಷ್ಟೇ, ನಿನಗೆ ಹೊಡೆಯೋರು ಯಾರೂ ಇಲ್ಲ, ನೀನೇನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆಗ ಆ ಎದ್ದವನು ಏನು ಮಾಡ್ತಾನೆ, ಒಂದ್ಸಲಿ ಪರಿಸರವನ್ನಷ್ಟು ನೋಡ್ಕೊಳ್ತಾನೆ. ಮೊದಲು ಮಲಗಿದ್ದಾಗ ಯಾವ ಪರಿಸರದಲ್ಲಿ ಅವನಿದ್ನೋ ಅವನಿಗೆ ಗೊತ್ತಿತ್ತು ಮೊದಲೇ, ನಾನು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂತ ಗೊತ್ತಿದೆ, ಹಾಗಾಗಿ ಅವನು ಚೆನ್ನಾಗಿ ಆರಾಮಾಗಿ ಮಲ್ಕೊಳ್ತಾ ಇದ್ದ, ನಿದ್ದೆ ಮಾಡಲಿಕ್ಕೆ ಹೋಗ್ದ. ಆದರೆ ನಿದ್ರೆಯಲ್ಲಿ ಈ ರೀತಿಯಾದಂತಹ ಒಂದು ಕನಸು ಬಂತು. ಹಾಗಾಗಿ ಇಲ್ಲೇನಾಯಿತು, ಅವನು ಎಲ್ಲ ಒಂದ್ಸಲಿ ನೋಡಿದ್ದಾನೆ. ಎಲ್ಲವುದನ್ನು ನೋಡಿದಾಗ ಅಷ್ಟು ಜ್ಞಾಪಕ ಬಂತು, ಓ ನಾನು ಇದೇ ಕೊಠಡಿಯಲ್ಲಿ ಮಲಗಿದ್ದು, ಇಲ್ಲಿ ಯಾರೂ ಇರಲಿಲ್ಲ, ವಾಸ್ತವವಾಗಿ ನಾನು ಇಷ್ಟೊತ್ತು ಏನು ನೋಡಿದ್ನೋ ಅದಷ್ಟು ಸಹ ಸ್ವಪ್ನ. ಸ್ವಪ್ನದಲ್ಲಿ ನಿಜವಾಗ್ಲೂ ಇಷ್ಟು ಜನ ಬಂದರು, ಇದೆಲ್ಲ ಆಯಿತು, ಬಿಟ್ಟರೆ ವಾಸ್ತವವಾಗಿ ಇದು ಯಾವುದೂ ಇಲ್ಲ ಅಂತ ಆಮೇಲೆ ಅವನಿಗೆ ಗೊತ್ತಾಯಿತು.
ಅಂದರೆ ಇದೆಲ್ಲ ಆಗಬೇಕು ಅಂತಂದರೆ ಸ್ವಲ್ಪ ಸಮಯ ಬೇಕು. ಅಂದರೆ ಅವನಿಗೆ ಆ ಕನಸು ಬಂದು ಅವರೆಲ್ಲ ನಿಜವಾಗಲೂ ಹೊಡೀತಿದ್ದಾರೆ ಅಂತ ಇವನಿಗೆ ಹೆದರಿಕೆ ಆಗಿ ಇನ್ನೊಬ್ಬ ಬಂದು ಅವನ ನೆಬ್ಸಿ ಅವನಿಗೆ ಮನದಟ್ಟಾಗುವಂತೆ ಎಲ್ಲವುದನ್ನು ಹೇಳಿ ಇವನೊಂದ್ಸಲಿ ಆ ಪರಿಸರವನ್ನೆಲ್ಲ ನೋಡಿಕೊಂಡು ಇವನು ಮಲಗಲಿಕ್ಕಿಂತ ಮೊದಲು ಆ ವಾತಾವರಣ ಹೇಗಿತ್ತು ಅನ್ನೋದನ್ನೆಲ್ಲ ಒಂದ್ಸಲಿ ನೆನಪು ಮಾಡಿಕೊಂಡು, ಓ ಹಾಗೆ ಇದೆಲ್ಲ ವಾಸ್ತವವಾಗಿ ಇರುವಂತಹದ್ದಲ್ಲ, ನಾನು ಸುಮ್ಮನೆ ಹೆದರ್ಕೊಂಡಿದ್ದೆ ಅಷ್ಟೇ, ಅಜ್ಞಾನದಿಂದ ಹೆದರ್ಕೊಂಡಿದ್ದಷ್ಟೇ, ಇಲ್ಲಿ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ ಅನ್ನುವ ಆ ವಿಷಯ ಇವನಿಗೆ ಮನದಟ್ಟಾಗುವುದು. ಇದೆಲ್ಲವುದಕ್ಕೂ ಸ್ವಲ್ಪ ಸಮಯ ಬೇಕಾಗುತ್ತೆ. ಆದರೂ ಒಂದಿಷ್ಟು ಸಮಯದಲ್ಲಿ ಅಷ್ಟು ಸಹ ಇವನಿಗೆ ಪೂರ್ತಿ ಗೊತ್ತಾಗುತ್ತೆ, ಎಲ್ಲ ಆಗುತ್ತೆ. ಅಂದರೆ ಆ ನಿದ್ರೆಯಲ್ಲಿದ್ದಾಗ ಏನಾಯಿತು? ಹೊಡೆಯೋಕ್ಕೆ ಬಂದಾಗ ಹೆದರಿಕೆ ಆಯಿತು, ಕಾಪಾಡಲಿಕ್ಕೆ ಬಂದವರನ್ನು ನೋಡಿದಾಗ ಸಂತೋಷವಾಯಿತು. ಒಂದ್ಸರಿ ಒಂದು ಕಡೆ ಸುಖ ಬಂತು, ಒಂದ್ಸಲಿ ದುಃಖ ಬಂತು, ಹೀಗೆಲ್ಲ ಬರ್ತಾ ಇತ್ತು. ಮತ್ತೆ ಪುನಃ ಅವರು ಇನ್ನೊಂದು ಸಲ ಬಂದಾಗ ಮತ್ತೆ ಪುನಃ ಹೆದರಿಕೆ ಆಯಿತು. ಇದೆಲ್ಲ ಈ ವ್ಯವಹಾರವಷ್ಟು ಸಹ ಅವನಿಗೆ ಸ್ವಪ್ನದಲ್ಲಿ ಇದಿಷ್ಟು ಸಹ ಆಗ್ತಾ ಇತ್ತು. ಇದು ಸ್ವಪ್ನದಲ್ಲಿ ಇರತಕ್ಕಂತಹ ಅನುಭವ. ಈಗ ಪ್ರಪಂಚವನ್ನು ನಾವು ನೋಡಿದರೆ ಇದು ಅದೇ ರೀತಿಯಾಗಿ. ಹೇಗೆ ಇಲ್ಲಿ ಅಲ್ಲಿ ಮಲಗಿದವನೊಬ್ಬ ಇದ್ದಾನೆ, ಆ ಮಲಗಿದವನು ಯಾರು ಇಲ್ಲಿ ಅಂತಂದರೆ ಪ್ರತಿಯೊಬ್ಬ ಜೀವಾತ್ಮನೂ ಆ ಮಲಗಿದವನಿಗೆ ಸಮಾನ. ಪ್ರತಿಯೊಬ್ಬ ಜೀವಾತ್ಮನೂ ಹಾಗೇ ಇದ್ದಾನೆ. ಅವನು ನಿದ್ರೆ ಮಾಡಿದ್ದಾನೆ, ಅಲ್ಲಾದರೆ ನಿದ್ರೆ, ಇಲ್ಲಿ ಅಜ್ಞಾನ. ಅದನ್ನೇ ಅಜ್ಞಾನ, ಅವಿದ್ಯ, ಮಾಯಾ, ಪ್ರಕೃತಿ ಹೀಗೆಲ್ಲ ಬೇರೆ ಬೇರೆ ಶಬ್ದಗಳಲ್ಲಿ ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಆ ಅಜ್ಞಾನ ಅಲ್ಲಿ ಹೇಗೆ ನಿದ್ರೆ ಅನ್ನೋದು ಹೇಗಿದೆಯೋ ಇಲ್ಲಿ ಅಜ್ಞಾನವೂ ಹಾಗೆ. ಅಲ್ಲಿ ನಿದ್ರೆ ಏನು ಮಾಡಿದೆ, ಆ ನಿದ್ರೆಯಿಂದ ಏನಾಯಿತು ಅಂತಂದರೆ ವಾಸ್ತವವಾಗಿ ಅವನ ಸ್ವರೂಪ ಏನಿತ್ತು ಅನ್ನುವುದು ಮರ್ತೋಯ್ತು. ಯಾವುದು ವಾಸ್ತವವಾಗಿಲ್ಲವೋ ಅದೆಲ್ಲವೂ ಕಾಣಲಿಕ್ಕೆ ಶುರುವಾಯಿತು. ಆ ನಿದ್ರೆಯ ಒಂದು ಸ್ವಭಾವವೇ ಹಾಗೆ. ಇದ್ದಿದ್ದ ಕಾಣದೇ ಇರುವ ಹಾಗೆ ಮಾಡುತ್ತೆ, ಇರುವಂತಹದ್ದನ್ನು ಕಾಣದೇ ಇರುವ ಹಾಗೆ ಮಾಡುತ್ತೆ, ಇಲ್ಲದೇ ಇರುವಂತಹ ಆ ಸ್ವಾಪ್ನ ಪದಾರ್ಥಗಳನ್ನೆಲ್ಲ ನಮಗೆ ತೋರಿಸುತ್ತೆ. ಅದನ್ನೆಲ್ಲ ನಮಗೆ ತೋರಿಸಿ ನಮಗೆ ಹೆದರಿಕೆ ಆಗುವ ಹಾಗೆ ಅಥವಾ ಸಂತೋಷ ಆಗುವ ಹಾಗೆಲ್ಲ ಮಾಡ್ತಾ ಇರುತ್ತೆ. ಎಲ್ಲೋ ದೂರದಲ್ಲಿದ್ದಾನೆ ಮಗ, ಮಕ್ಕಳು ಮೊಮ್ಮಕ್ಕಳೆಲ್ಲ ಎಲ್ಲೋ ದೂರದಲ್ಲಿದ್ದಾರೆ. ನಿದ್ದೆ ಮಾಡಿದವನೇ ಮೊಮ್ಮಕ್ಕಳು ಮಗ ಎಲ್ಲ ಮನೆಗೆ ಬಂದ ಹಂಗೆ ಕನಸು ಬಂತು, ಅದನ್ನು ನೋಡಿದಾಗ ತುಂಬ ಸಂತೋಷ ಆಗುತ್ತೆ. ಅಂತಹ ಕನಸನ್ನು ನೋಡಿದಾಗ ಎಲ್ರಿಗೂ ತುಂಬ ಸಂತೋಷ ಆಗುತ್ತೆ. ಓ ಬಂದೇ ಬಿಟ್ಟಿದ್ದಾನೆ ನಮ್ಮ ಮಗ ಬಂದುಬಿಟ್ಟಿದ್ದಾನೆ. ಆ ಎದ್ದು ನೋಡಿದರೆ ಬರಲಿಲ್ಲ, ವಾಸ್ತವವಾಗಿ ಬಂದಿಲ್ಲ. ಆದರೆ ಬಂದಾಗ ನಿಜವಾಗಲೂ ಇವನು ಎಚ್ಚರವಾಗಿದ್ದಾಗ ಅವನ ಮಗ ಮನೆಗೆ ಬಂದರೆ ಎಷ್ಟು ಸಂತೋಷ ಆಗುತ್ತೋ, ಕನಸಿನಲ್ಲಿ ಅವನ ಮಗ ಮನೆಗೆ ಬಂದು ಇದು ಕನಸು ವಾಸ್ತವ ಅಲ್ಲ ಅಂತ ಗೊತ್ತಾಗುವ ತನಕ ಅಷ್ಟೇ ಸಂತೋಷ ಆಗುತ್ತೆ. ಆ ಸಂತೋಷದ ವಿಷಯದಲ್ಲಿ ಯಾವ ವ್ಯತ್ಯಾಸ ಆಗಲ್ಲ. ಆ ಎಚ್ಚರವಾದ ಮೇಲೆ ಗೊತ್ತಾಗುತ್ತೆ, ಓ ಇದು ನಿಜವಾಗಲೂ ಅವನು ಬಂದಿಲ್ಲ, ಅವನು ಇರೋ ಜಾಗದಲ್ಲೇ ಇದ್ದಾನೆ, ಬಂದಿದ್ದಾನೆ ಅಂತ ನಾನು ತಿಳ್ಕೊಂಡಿದ್ದು ಅಂತ ಹೇಳ್ತಾನೆ ಅವನು ಆಮೇಲೆ.
ಅದೇ ರೀತಿಯಾಗಿ ಇಲ್ಲಿ ಅಲ್ಲಿಗೆ ಏನಾಯಿತು ಅಂತಂದರೆ, ಯಾವುದು ಇದೆಯೋ ಅದನ್ನು ಕಾಣದೇ ಇರುವ ಹಾಗೆ ಮಾಡ್ತಾ ಇದೆ ಈ ನಿದ್ರೆ ಅನ್ನೋದು. ಯಾವುದು ಇಲ್ವೋ ಅದನ್ನು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ ಈ ನಿದ್ರೆ. ಅದೇ ರೀತಿಯಾಗಿ ಈ ಅವಿದ್ಯ ಅನ್ನುವುದೇನಿದೆಯೋ, ಅಜ್ಞಾನ ಅನ್ನುವುದೇನಿದೆಯೋ, ಅದು ಪ್ರತಿಯೊಬ್ಬ ಜೀವಿಯ ಪಾರಮಾರ್ಥಿಕ ಸ್ವರೂಪ ಏನಿದೆಯೋ, ಪರಬ್ರಹ್ಮ ಸ್ವರೂಪ, ಅದು ಕಾಣದೇ ಇರುವ ಹಾಗೆ ಮಾಡ್ತಾ ಇದೆ. ಯಾವುದು ಇವನ ಸ್ವರೂಪವಲ್ವೋ, ಶರೀರ, ಇಂದ್ರಿಯ ಇತ್ಯಾದಿಗಳೆಲ್ಲ, ಇದೆಲ್ಲವುದನ್ನು ನಾನೇ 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 ಅಂತ ತಿಳ್ಕೊಳ್ಳುವ ಹಾಗೆ ಮಾಡ್ತಾ ಇದೆ ಈ ಅಜ್ಞಾನ ಅನ್ನುವಂಥದ್ದು. ಮತ್ತು ಅಲ್ಲಿ ಒಬ್ಬ ಬಂದಿದ್ದಾನೆ, ಇವನನ್ನು ಎಬ್ಸಿದ್ದಾನೆ. ಎಬ್ಸಿಬಿಟ್ಟು ಹೇಳಿದ್ದಾನೆ, ಏ ನಿನ್ನ ಹೆದರ್ಕೊಳ್ಬೇಕಾದ್ದೇನಿಲ್ಲ, ನೀನೊಬ್ಬನೇ ಇರುವುದು ಅಷ್ಟೇ, ಇಲ್ಲಿ ಹೆದರ್ಕೊಳ್ಳಿಕ್ಕೆ ಕಾರಣವೇ ಇಲ್ಲ, ನೀನು ನೋಡಿದಷ್ಟು ಸತ್ಯ ಅಲ್ಲ ಅಂತ ಹೇಳುವವನೊಬ್ಬ ಇದ್ದಾನೆ. ಅಲ್ಲಿ ಎಚ್ಚರ ಮಾಡುವವನೊಬ್ಬ ಇದ್ದಾನೆ. ಇಲ್ಲಿ ಎಚ್ಚರಗೊಳಿಸೋನು ಯಾರು ಅಂತಂದರೆ ಅವನೇ ನಮಗೆ ತತ್ವವನ್ನು ಉಪದೇಶ ಮಾಡುವಂತಕ್ಕಂತಹ ಗುರು. ಅಲ್ಲಿ ಅವನು ತತ್ವವನ್ನೇ, ತತ್ವ ಅಂತಂದರೆ ಏನು? ಸತ್ಯ. ಯಾವುದು ಸತ್ಯವೋ ಅದೇ ತತ್ವ. ಸತ್ಯಕ್ಕೆ ಇನ್ನೊಂದು ಶಬ್ದವೇ ತತ್ವ ಅಂತಂದರೆ ಅವನು ಹೇಳಿದ್ದು ಸತ್ಯ, ಸತ್ಯವನ್ನು ಹೇಳಲಿಕ್ಕೆ ಅವನು ಬಂದಿದ್ದು. ಬಂದುಬಿಟ್ಟು ಇವನನ್ನು ಎಬ್ಬಿಸಿ ಯಾವುದು ಸತ್ಯವೋ ಅದನ್ನು ಅವನಿಗೆ ತಿಳಿಸಿದ್ದಾರೆ. ಇಲ್ಲೂ ಸಹ ಗುರು ಏನು ಮಾಡ್ತಾ ಇದ್ದಾನೆ ಅಂತಂದರೆ ಯಾವುದು ಸತ್ಯವೋ ಅದನ್ನು ಶಿಷ್ಯನಿಗೆ ಉಪದೇಶ ಮಾಡ್ತಾ ಇದ್ದಾನೆ. ಅಲ್ಲಿ ಅವನು ಸತ್ಯವನ್ನು ಉಪದೇಶ ಮಾಡಿದ ಮೇಲೆ ಅದನ್ನು ಅವನ ಮನಸ್ಸಿಗೆ ತಗೊಂಡು ಒಂದ್ಸಲ ಆ ಪರಿಸರವನ್ನೆಲ್ಲ ನೋಡಿಕೊಂಡು, ಹೌದು ಇವರು ಹೇಳ್ತಿರುವುದು ಸತ್ಯವೇ, ನಾನು ಸುಮ್ಮನೆ ಹೆದರ್ಕೊಂಡಿದ್ದಷ್ಟೇ, ಇದಕ್ಕೆ ವಾಸ್ತವವಾಗಿ ಹೆದರಿಕೆಗೆ ಕಾರಣ ಏನಿಲ್ಲ, ನನ್ನ ನಿಜವಾದ ಸ್ವರೂಪ ಇದು ಅಂತ ತಿಳ್ಕೊಳ್ಳಿಕ್ಕೆ ಸ್ವಲ್ಪ ಸಮಯ ಬೇಕು, ಸ್ವಲ್ಪ ವಿಚಾರ ಮಾಡಬೇಕು ಇವನು. ಅದೇ ರೀತಿಯಾಗಿ ಇಲ್ಲೂ ಗುರು ಉಪದೇಶ ಮಾಡಿದ ಮೇಲೆ ಆ ಉಪದೇಶವನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡು ಅದನ್ನು ವಿಚಾರ ಮಾಡಬೇಕು. ಆ ವಿಚಾರ ಮಾಡುವುದನ್ನೇ ಶಾಸ್ತ್ರದಲ್ಲಿ ಶ್ರವಣ, ಮನನ, ನಿಧಿಧ್ಯಾಸನ ಎಂಬುದಾಗಿ ಹೇಳ್ತಾರೆ. ಈ ಹಂತಗಳಲ್ಲಿ ಆ ಸರಿಯಾದಂತಹ ತತ್ವವನ್ನು ನಾವು ಸಾಕ್ಷಾತ್ಕಾರ ಮಾಡಿಕೊಂಡಾಗ ಅಲ್ಲಿ ಹೇಗೆ ಅವನಿಗೆ ನಿದ್ರೆಯಿಂದ ಎಚ್ಚರ ಆಗಿ, ಇದು ಇಷ್ಟೊತ್ತು ನಾನು ನೋಡಿದ್ದಷ್ಟು ಸ್ವಪ್ನವೇ, ಇದು ವಾಸ್ತವ ಅಲ್ಲ, ನಾನು ಬಿಟ್ಟರೆ ಇಲ್ಲಿ ಯಾರೂ ಇಲ್ಲ, ನಾನು ಹೆದರ್ಕೊಳ್ಳುವ ಅವಶ್ಯಕತೆ ಇಲ್ಲ ಅನ್ನುವುದು ಅವನಿಗೆ ಹೇಗೆ ಗೊತ್ತಾಯಿತೋ, ಅದೇ ರೀತಿಯಾಗಿ ಇಲ್ಲೂ ಸಹ ಗುರುವಿನ ಉಪದೇಶವನ್ನು ಪಡ್ಕೊಂಡು ಶ್ರವಣ, ಮನನ, ನಿಧಿಧ್ಯಾಸನಗಳನ್ನು ಮಾಡಿದ ಮೇಲೆ ಆ ತತ್ವದ ಒಂದು ಸಾಕ್ಷಾತ್ಕಾರ ನಮಗುಂಟಾಗುತ್ತೆ. ಆ ಸಾಕ್ಷಾತ್ಕಾರದಿಂದ ನಾವು ನಿಜವಾದಂತಹ ನಮ್ಮ ಆ ಅದ್ವಿತೀಯವಾದಂತಹ ಪರಬ್ರಹ್ಮ ಸ್ವರೂಪವನ್ನು ನಾವು ತಿಳ್ಕೊಳ್ಳುವುದಕ್ಕೆ ಸಾಧ್ಯವಾಗುತ್ತೆ. ಇದನ್ನೇ ಶಂಕರಾಚಾರ್ಯರು ಅವರ ಲಕ್ಷ್ಮೀ ನರಸಿಂಹ ಪಂಚರತ್ನ ಸ್ತೋತ್ರ ಅಂತ ಒಂದು, ಈ ಕರಾವಲಂಬ ಸ್ತೋತ್ರ ಅಂತ ಒಂದು ಬರೆದಿದ್ದಾರೆ. ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ ಅಂತ ಅದೊಂದು ಸ್ತೋತ್ರ. ಅದೇ ರೀತಿಯ ಇನ್ನೊಂದು ಶ್ಲೋಕ, ಇನ್ನೊಂದು ಸ್ತೋತ್ರವನ್ನು ಲಕ್ಷ್ಮೀ ನರಸಿಂಹ ಪಂಚರತ್ನ ಸ್ತೋತ್ರ ಅಂತಲೂ ಒಂದು ಸ್ತೋತ್ರವನ್ನು ರಚನೆ ಮಾಡಿದ್ದಾರೆ. ಚೇತೋ ಭೃಂಗ ಭ್ರಮಸಿ ವೃಥಾ ಭೌಮರು ಭೌಮೋ ವಿರಸಾಯಾಂ ಭಜ ಭಜ ಲಕ್ಷ್ಮೀ ನರಸಿಂಹಾನಘ ಪದ ಸರಸಿಜ ಮಕರಂದಂ ಅಂತ ಬರುತ್ತೆ ಆ ಸ್ತೋತ್ರದಲ್ಲಿ. ಅಲ್ಲಿ ಕೊನೆಗೆ ಶಂಕರರು ಒಂದು ಮಾತನ್ನು ಹೇಳ್ತಾರೆ. ಏನು ಅಂತಂದರೆ, ತವಹಿತಮೇಕಂ ವಚನಂ ವಕ್ಷ್ಯೆ ಶೃಣು ಸುಖಕಾಮೋ ಯದಿ ಸತತಂ ಸ್ವಪ್ನೇ ದೃಷ್ಟಂ ಸಕಲಂ ಹಿ ಮೃಷ ಜಾಗೃತಿ ಚ ಸ್ಮರ ತದ್ವದಿತಿ ಅಂತ ಈ ಇಷ್ಟೊತ್ತು ಏನು ಹೇಳಿದ್ವೋ ಅದನ್ನೇ ಶಂಕರರು ಹೇಳಿರ್ತಕ್ಕಂತಹ ಆ ಮಾತಿನ ಒಂದು ಸಾರಾಂಶವೇ ಇದು. ಏನು ಹೇಳಿದರು? ನಿನಗೆ ಶಾಶ್ವತವಾದಂತಹ ಎಲ್ಲ ಸಾಂಸಾರಿಕ ದುಃಖಗಳಿಂದ ಮುಕ್ತಿಯನ್ನು ಪಡೆದು ಶಾಶ್ವತವಾದಂತಹ ಸುಖವನ್ನು ನೀನು ಪಡೆಯಬೇಕು ಅಂತಂದರೆ ಅದಕ್ಕೊಂದು ಉಪಾಯವನ್ನು ಹೇಳ್ತೀವಿ. ತವ ಹಿತಮೇಕಂ ವಚನಂ ವಕ್ಷ್ಯೆ ಶೃಣು ಸುಖಕಾಮೋ ಯದಿ ಸತತಂ. ಏನು? ಸ್ವಪ್ನೇ ದೃಷ್ಟಂ ಸಕಲಂ ಹಿ ಮೃಷ. ಹೇಗೆ ಒಬ್ಬ ಸ್ವಪ್ನವನ್ನು ನೋಡುತ್ತಿರ್ತಕ್ಕಂಥವನು ಆ ಸ್ವಪ್ನದಲ್ಲಿ ನೋಡಿದ್ದಷ್ಟನ್ನು ಸ್ವಪ್ನವನ್ನು ನೋಡಿದ್ದಷ್ಟು ಸಹ ಅದು ಮಿಥ್ಯೆಯಾಗಿದೆಯೋ, ವಾಸ್ತವವಾಗಿ ಅದಿಲ್ವೋ, ನೋಡುವಷ್ಟು ಸಮಯದಲ್ಲಿ ಮಾತ್ರವೇ ಇದು ಹೀಗೆ ಅದು ಹಾಗೆ ಅಂತ ನಮಗನಿಸ್ತಾ ಇದೆಯೋ, ಅದೇ ರೀತಿಯಾಗಿ ಜಾಗೃತಿ ಚಸ್ಮರ ತದ್ವದಿತಿ. ಈ ಜಾಗೃತ್ ಪ್ರಪಂಚವನ್ನು ನೀನು ಅದೇ ರೀತಿಯಾಗಿ ನೋಡಬೇಕು. ನೋಡು, ಈ ರೀತಿಯಾಗಿ ನೀನು ನೋಡಲಿಕ್ಕೆ ಪ್ರಾರಂಭ ಮಾಡಿದರೆ ಆಗ ಆ ಒಂದು ತತ್ವದ ಸಾಕ್ಷಾತ್ಕಾರವನ್ನು ನೀನು ಪಡ್ಕೊಳ್ಳಿಕ್ಕಾಗುತ್ತೆ. ಅದರಿಂದ ಹೇಗೆ ಅವನು ಆ ಸ್ವಪ್ನದಲ್ಲಿ ನಾನು ಇಷ್ಟೊತ್ತು ನೋಡಿದ್ದು ಸತ್ಯವಲ್ಲ ಅಂತ ತಿಳ್ಕೊಂಡ ಮೇಲೆ ಅವನ ಮನಸ್ಸು ಪುನಃ ಸ್ವಸ್ಥವಾಗಿ ಅವನ ಹೆದರಿಕೆ ಎಲ್ಲ ಹೋಗ್ತಾ ಇದೆಯೋ, ಅದೇ ರೀತಿಯಾಗಿ ಇಲ್ಲೂ ಸಹ ಈ ವಿಷಯವನ್ನು ನೀನು ಚೆನ್ನಾಗಿ ವಿಚಾರ ಮಾಡಿ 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 ಸಂಪೂರ್ಣವಾಗಿ ಅದನ್ನು ನೀನು ಕರಗತ ಮಾಡಿಕೊಂಡ್ರೆ ಆಗ ನಿನಗೆ ಈ ಸಾಂಸಾರಿಕವಾದ ಎಲ್ಲ ದುಃಖಗಳಿಂದ ಮುಕ್ತಿ ಅನ್ನೋದು ಸಿಗುತ್ತೆ ಅನ್ನುವಂತಹ ಒಂದು ಮುಕ್ತಿ ಅನ್ನೋದು ಪ್ರಾಪ್ತವಾಗಿ ಶಾಶ್ವತವಾದಂತಹ ಸುಖವನ್ನು ನೀನು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ ಅನ್ನುವಂತಹ ಒಂದು ವಿಷಯವನ್ನು ಶಂಕರರು ಆ ಒಂದು ಮಾತಿನಲ್ಲಿ ಹೇಳಿದ್ದಾರೆ. ಆದ್ದರಿಂದ ಅಲ್ಲಿಗೇನಾಯಿತು ಅಂತಂದರೆ, ಆ ಸ್ವಪ್ನದಲ್ಲಿ ಒಂದು ಸ್ಥಿತಿ, ಆ ಸ್ಥಿತಿಯಲ್ಲಿ ಇವನು ಅನೇಕ ವಸ್ತುಗಳನ್ನು ನೋಡ್ತಾ ಇದ್ದಾನೆ, ಅನೇಕ ವಿಧವಾದ ವ್ಯವಹಾರಗಳನ್ನು ಮಾಡ್ತಾ ಇದ್ದಾನೆ. ಆ ವ್ಯವಹಾರಗಳಷ್ಟೂ ಸಹ ವಾಸ್ತವವಾಗಿ ಇವನು ಮೊದಲು ಎಲ್ಲಿ ಮಲಗಿದ್ನೋ ಹಾಗೇ ಅಲ್ಲೇ ಇದ್ದಾನೆ. ಅಲ್ಲಿಗೆ ಯಾರೂ ಬಂದಿದ್ದೂ ಇಲ್ಲ, ಅವನೆಲ್ಲೂ ಓಡಿ ಹೋಗಿದ್ದೂ ಇಲ್ಲ, ಏನೂ ಇಲ್ಲ, ಅವನಿದ್ದಲ್ಲೇ ಇದ್ದಾನೆ, ಮೊದಲು ಹೇಗಿದ್ನೋ ಹಾಗೇ ಇದ್ದಾನೆ. ಆದರೆ ಅವನು ಯಾರೋ ಬಂದ ಹಾಗೆ, ಇವನೆಲ್ಲ ಕಡೆಗೂ ಹೋದ ಹಾಗೆ, ಎಲ್ಲವುದನ್ನು ಮಾಡಿದ ಹಾಗೆ ಆ ಸ್ವಪ್ನವನ್ನು ಅವನು ನೋಡಿದ್ದಾನೆ. ಅದರೊಳಗೆ ಎಲ್ಲ ವ್ಯವಹಾರಗಳನ್ನು ಅವನು ಮಾಡ್ತಾ ಇದ್ದ. ಆದರೆ ಆ ಮಾಡುವಷ್ಟೊತ್ತು ಅವನಿಗೆ ಗೊತ್ತಿಲ್ಲ, ನಾನೀಗ ಮಾಡ್ತಿರುವುದಷ್ಟು ಸಹ ಇದು ಮಿಥ್ಯಾ, ಇದು ವಾಸ್ತವ ಅಲ್ಲ ಅನ್ನೋ ವಿಷಯ ಗೊತ್ತಿಲ್ಲ. ಆ ಸಮಯದಲ್ಲಿ ಅವನಿಗೆ ಸತ್ಯವಾಗಿಯೇ ಕಾಣ್ತಾ ಇದೆ. ಒಬ್ಬ ಎಚ್ಚರವಾಗಿದ್ದವನು ಇದೇ ಕೆಲಸ ಮಾಡಿದರೆ ಯಾವ ರೀತಿಯಾಗಿ ಮಾಡ್ತಿದ್ನೋ, ಆ ಸ್ವಪ್ನವನ್ನು ನೋಡ್ತಾ ಇದ್ದವನು ಅದೇ ರೀತಿಯಾಗಿ ಮಾಡ್ತಾ ಇದ್ದ ಎಲ್ಲ ಕೆಲಸಗಳನ್ನು. ಒಬ್ಬ ಎಚ್ಚರವಾಗಿದ್ದವನನ್ನು ಹೊಡೆಯೋಕೆ ಒಂದಿಷ್ಟು ಜನ ಬಂದಾಗ ಇವನು ಹೇಗೆ ಓಡ್ಕೊಂಡು ಓಡ್ಬಿಟ್ಟು ಓಡ್ತಾನೋ, ಅವರಿಂದ ತಪ್ಪಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾನೋ, ಹಾಗೆ ಅವನು ಸ್ವಪ್ನದಲ್ಲಿ ಎಲ್ಲ ಕಡೆ ಸ್ವಪ್ನದಲ್ಲಿ ಮಾಡ್ತಾ ಇದ್ದ. ಈಗ ಹೇಳಿದ್ವಲ್ಲ, ನಿಜವಾಗಲೂ ಮನೆಗೆ ಮಗ ಬಂದರೆ ಎಷ್ಟು ಸಂತೋಷ ಆಗುತ್ತೋ, ಸ್ವಪ್ನದಲ್ಲಿ ಮಗ ಮನೆಗೆ ಬಂದ ಹಾಗೆ ನಾವು ನೋಡಿದರೆ ಅದೇ ರೀತಿಯಾಗಿ ಸಂತೋಷ ಆಗುತ್ತೆ. ಆವಾಗ ಅದು ಗೊತ್ತಾಗುವುದಿಲ್ಲ, ಸ್ವಪ್ನದಿಂದ ಹೊರಗೆ ಬರುವ ತನಕ ಇದು ವಾಸ್ತವ ಅಲ್ಲ ಅನ್ನೋ ವಿಷಯ ಗೊತ್ತಾಗುವುದಿಲ್ಲ. ಅದೇ ರೀತಿಯಾಗಿ ಇಲ್ಲೂ ಸಹ ಈ ವ್ಯಾವಹಾರಿಕ ಪ್ರಪಂಚದಲ್ಲಿ ಏನೇನು ವ್ಯವಹಾರವನ್ನು ನಾವು ಮಾಡ್ತಾ ಇದ್ದೀವೋ ಇದಿಷ್ಟೂ ಸಹ ವ್ಯವಹಾರವನ್ನು ಮಾಡುವಾಗ ಇದೆಲ್ಲವೂ ಮಿಥ್ಯಾ ಅನ್ನೋ ವಿಷಯ ನಮಗೆ ಅನುಭವಕ್ಕೆ ಬರುವುದಿಲ್ಲ, ಅನುಭವಕ್ಕೆ ಬರಲ್ಲ. ಇದೆಲ್ಲವೂ ಸತ್ಯವಾಗಿಯೇ ಇದೆ. ಒಂದು ವೇಳೆ ಇದನ್ನು ಸತ್ಯ ಅಲ್ಲ ಅಂತ ಹೇಳಿದಾಗ, ಏನ್ರಿ ಸತ್ಯ ಅಲ್ಲ ಅಂತ ಹೇಳಿದ್ರೆ ಇಷ್ಟೆಲ್ಲ ಮಾಡ್ತಿದ್ದೀವಿ, ಇಷ್ಟೆಲ್ಲ ತೊಂದರೆಗಳ ಆಗ್ತಾ ಇದ್ದೀವಿ, ಇದೆಲ್ಲವೂ ಸತ್ಯ, ಇದೆಲ್ಲವೂ ಮಿಥ್ಯಾ ಅಂತ ಹೇಳ್ತೀರಾ? ಹೀಗೆ ಹೇಳಿದರೆ ಕೆಲವರು ಕೋಪನೂ ಬರುತ್ತೆ. ಯಾಕಂದರೆ ಇಷ್ಟೆಲ್ಲ ಕಷ್ಟವನ್ನು ಅನುಭವಿಸ್ತಾ ಇದ್ದೀವಿ, ಒಬ್ಬ ಮನುಷ್ಯನಾಗಿ ಹುಟ್ಟುವುದು, ಬೆಳೆಯುವುದು, ದೊಡ್ಡವನಾಗುವುದು, ಎಲ್ಲ ಕೆಲಸಗಳನ್ನು ಮಾಡೋದು ಎಷ್ಟು ಕಷ್ಟ ಇದೆ.